ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಸೊ ಯಾರೆಲ್ಲ ಫಸ್ಟು ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟು ನೀವೇ ನೋಡ್ಬೋದು. ಹಾಗೆ ನಮ್ಮದು ಫುಲ್ಲು ಕ್ಲೀನಿಂಗ್ ನಡೀತಾ ಇರೋದು ಎರಡು ಕಾರಣಕ್ಕೆ. ಒಂದು ಯುಗಾದಿ ಹಬ್ಬಕ್ಕೋಸ್ಕರ ಕ್ಲೀನಿಂಗ್ ನಡೀತಾ ಇರೋದು, ಅದ್ರ ಜೊತೆಗೆ ನಾವಿವತ್ತು ಮನೆಗೆ ಒಂದು ಕೆಮಿಕಲ್ನ ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಕ್ಲೀನಿಂಗ್ನ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು, ಆಲ್ರೆಡಿ ನಾನೆಲ್ಲ ಮನೇನೂ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಧೂಳೆಲ್ಲ ಅಂದ್ಕೊಂಡು ಬಟ್ಟೆಯಿಂದ ಒರೆಸ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಬಟ್ ಸಾಮಾನುಗಳು ಮಾತ್ರ ಮೇಲ್ಗಡೆ ಶಿಫ್ಟ್ ಮಾಡಿಲ್ಲ. ಕಾರಣ ಏನಂದರೆ, ನಾವಿವತ್ತು ಏನು ಕೆಮಿಕಲ್ನ ಸ್ಪ್ರೇ ಮಾಡ್ತಾಯಿದ್ವಿ, ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಜಿರಳೆಗಳು, ಹಲ್ಲಿಗಳು, ಇರುವೆಗಳು, ಹಾಗೆ ನಾವು ಮನೆ ಮುಂದೆ ಸೊಪ್ಪನ್ನ ತರ್ತೀವಲ್ಲ, ಅದರಲ್ಲಿ ಏನು ಹುಳಗಳು ಕೆಲವೊಂದು ಮನೆ ಒಳಗಡೆ ಬರುತ್ತೆ ಅಂತ ಹೇಳಿಬಿಟ್ಟು ಈ ಕೆಮಿಕಲ್ನ ಸ್ಪ್ರೇ ಮಾಡ್ತಾಯಿದ್ದೀವಿ. ಸೊ ಇದು ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ಜಿರಳೆ, ಹಲ್ಲಿ, ಇರುವೆ, ಆಮೇಲೆ ಸಣ್ಣ ಪುಟ್ಟ ಹುಳಗಳು ಮನೇಲಿ ಬರೋದಿಲ್ಲ ಅಂಥೇಳಿ. ಹಾಗಾಗಿ ನಾವು ಮನೆ ಕ್ಲೀನಿಂಗು ಪ್ಲಸ್ ಕೆಮಿಕಲ್ ಸ್ಪ್ರೇಯಿಂಗ್ ಎರಡಕ್ಕೂ ಸೇರಿಸಿ ಮನೆ ಕ್ಲೀನು ಮಾಡ್ತಾಯಿದ್ವಿ. 3 ಡೇಸಿಂದ ಮಾಡ್ತಾಯಿದ್ವಿ. 3 ಡೇಸಿಂದನೂ ನಮ್ಮ ಮನೆ ಇದೇ ಥರ ಇರೋದು. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಒಳ್ಳೆಯದನ್ನು ಏನಾದರೂ ಮಾಡ್ತೀವಿ ಅಂದಾಗ ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಆಮೇಲೆ ಈ ಸ್ಪ್ರೇ ಬಂದು ಇವತ್ತೇನಾದರೂ ಸ್ಪ್ರೇ ಮಾಡಿದರೆ ಮನೇಲಿ ಮಕ್ಕಳಿದ್ದರೆ ಮಕ್ಕಳನ್ನ ಊರಿಗೆ ಅಥವಾ ಬೇರೆ ಕಡೆ ಶಿಫ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಮಕ್ಕಳೆಲ್ಲ ಮುಟ್ಟಬಾರ್ದು, ಸ್ಪ್ರೇ ಸ್ಮೆಲ್ ತೊಗೋಬಾರ್ದು ಅಂತ ಹೇಳಿಬಿಟ್ಟು. ನಮಗಂತೂ ನಮ್ಮ ಹತ್ರದಲ್ಲಿ ನಮ್ಮ ಆಂಟಿಯವ್ರ ಮನೆ ಇರೋದ್ರಿಂದ ನಾವು ಅಲ್ಲಿಗೆ ಕಳಿಸಿದ್ರಾಯ್ತು ಒಂದೆರಡು ದಿನ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ, ನಾವು ಕೂಡ ಹೋದರೆ ಅಲ್ಲಿಗೆ ಹೋಗಬೇಕು ನೈಟ್ ಮಲ್ಗೋಕ್ಕೆ. ಯಾಕಂದರೆ ಇಲ್ಲಿ ಫುಲ್ ಮಲ್ಗೋಕ್ಕಾಗಲ್ಲ. ಕೆಲಸ ಎಲ್ಲ ಮುಗಿಸ್ಕೊಂಡು ನೈಟ್ ಅಲ್ಲಿಗೆ ಹೋದ್ರಾಯ್ತು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ ಮೇಲ್ಗಡೆ ಮನೇಲಾದರೂ ಮಲಗಿದ್ರಾಯ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆ ಸ್ಪ್ರೇ ಹೊಡೆದಾದ್ಮೇಲೆ ಒಂದು ದಿನ ಅಥವಾ 2 ದಿನ ನಾವು ಆ ಜಾಗನ ಟಚ್ ಮಾಡೋದಾಗಲಿ, ಅಡುಗೆ ಮಾಡೋದಾಗಲಿ, ಅಲ್ಲಿ ನಾವು ಬೇರೆ ಯಾವುದೇ ಸಾಮಾನ ಇಡೋದಾಗಲಿ ಮಾಡಬಾರ್ದು. ಅದು ಫುಲ್ಲು ಡ್ರೈ ಆಗೋವರೆಗೂ ಬಿಡಬೇಕಂತೆ. ಡ್ರೈ ಆದಮೇಲೆ ನಾವು ಎಲ್ಲ ಸಾಮಾನುಗಳ್ನು ಇಟ್ಕೋಬೇಕಂತೆ. ಹಾಗಾಗಿ ಇನ್ನೂ ಒಂದಿನ 2 ದಿನ ಆಗುತ್ತೆ ನಮ್ಮದೆಲ್ಲ ಕ್ಲೀನ್ ಆಗೋಕ್ಕೆ. ಸ್ಪ್ರೇ ಹೊಡೆಯೋದು ಭಾಳ ಹೊತ್ತೇನಾಗಲ್ಲ, ಯಾಕಂದರೆ ಕಾರಣ ನಮ್ಮ ಮನೇಲಿ ಯಾವುದೇ ಥರ ಕಬರ್ಡ್ ಸಿಸ್ಟಮ್ಸ್ ಎಲ್ಲ ಇಲ್ಲ, ಡ್ರಾದು. ಹಾಗಾಗಿ ವುಡ್ ವರ್ಕ್ ಏನೂ ಇಲ್ಲ, ಫಾಸ್ಟಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಅದಾದ ತಕ್ಷಣವೇ ನಾವು ಏನು ಸಾಮಾನು ಇಡುವಾಗಿಲ್ಲ. ಒಂದು ದಿನ 2 ದಿನ ಆರಲಿಕ್ಕೆ ಬಿಡಲೇಬೇಕು. ಅದಾದಮೇಲೆ ಡ್ರೈ ಆದಮೇಲೆ ಸಾಮಾನನ್ನ ಹೊಂದ್ಸ್ಕೋಬೇಕು ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಒಂದು ದಿನ 2 ದಿನ ಏನು ಬಿಟ್ಟು ಆಮೇಲೆ ನಾವು ಫಾಸ್ಟಾಗಿ ಹೊಂದ್ಸ್ಕೊಂಬಿಡ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಾಗೆ ಫ್ರೆಂಡ್ಸ್, ಯಾವ ಕೆಮಿಕಲ್ಲು ಯಾವ ಥರ ಸ್ಪ್ರೇ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಹಾಗೆ ಮಕ್ಕಳಿಗೆ ನಾನು ಈ ಥರ ಕಟಿಂಗ್ನ ಮಾಡಿಸಿರೋದು, ಅವ್ರಿಷ್ಟದಂಗೆ ಅವ್ರು ಕಟಿಂಗ್ನ ಮಾಡಿಸ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ನಾನು ಗುಂಡು ಹೊಡ್ಸಿದ ಮೇಲೆ ಕಟಿಂಗ್ನ ಮಾಡಿಸಿರೋದು, ಅಂದರೆ ಯಾವುದೇ ಥರ ಕಟಿಂಗ್ನ ಮಾಡಿಸಿರಲಿಲ್ಲ. ಅದು ಹೇಗೆ ಬೆಳೆದಿತ್ತೋ ಹಾಗೆ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಅವ್ರಿಷ್ಟದಂಗೆ ಬೇಬಿ ಕಟಿಂಗ್ನ ಮಾಡಿಸಿರೋದು. ಈ ಕಡೆ ನಮ್ಮ ಮನೆಗೆ ಸ್ಪ್ರೇನ ಹೊಡೆಯೋದಕ್ಕೆ ಬಂದಿದ್ದರು ಕೆಮಿಕಲ್ನ. ಸೊ ಇವರು ಬೇರೆ ಅಲ್ಲ, ನಮ್ಮ ಮಾವನವರು, ಅಂದರೆ ನಮ್ಮ ಅತ್ತೆಯವರ ತಂಗಿ ಗಂಡ. ಈ ಸ್ಪ್ರೇ ಹೊಡ್ಸೋದ್ರಿಂದ ಮನೇಲಿರೋಂಥ ಹಲ್ಲಿಗಳು, ಜಿರಳೆಗಳು, ಹಾಗೆ ಸಣ್ಣ ಪುಟ್ಟ ಹುಳುಗಳು, ಕಟ್ಟಿರುವೆ, ಈ ಥರ ಹುಳುಗಳು ಯಾವುದೂ ಇರೋದಿಲ್ಲ, ಎಲ್ಲ ಸತ್ತು ಹೋಗುತ್ತೆ. ಇದಕ್ಕಿಂತ ಬೆಸ್ಟ್ ಅಂತಂದರೆ ಈಗೆಲ್ಲ ನಾವು ಹೊಸ ಮನೆಗಳಿಗೆ ವುಡ್ಡನ್ ವರ್ಕ್ನ ತುಂಬಾ ಮಾಡಿಸ್ತೀವಿ, ಕಿಚನ್ಗಾಗಿರ್ಬೋದು, ರೂಮ್ಗಳಿಗಾಗಿರ್ಬೋದು. ಸೊ ಅದಕ್ಕೆಲ್ಲ ಗೆದ್ದಲೆ ಹುಳ ಪ್ರಾಬ್ಲಮ್ ಬರೋದಿಲ್ಲ ಈ ಥರ ಸ್ಪ್ರೇ ಮಾಡಿಸೋದ್ರಿಂದ. ಈಗೆಲ್ಲ ಅಡ್ವಾನ್ಸ್ ಸ್ಪ್ರೇ ಮಾಡಿಸ್ತಾರೆ ಮನೆ ಕಟ್ಟುವಾಗಲೇ. ಅಕಸ್ಮಾತ್ ನಾವು ಆ ಥರ ಮಾಡ್ಸೋಕ್ಕಾಗಿರಲಿಲ್ಲ ಅಂದರೆ ಈ ಥರ ಎಲ್ಲ ಕಂಪ್ಲೀಟ್ ಆದಮೇಲೆ ಕೂಡ ಮಾಡಿಸೋದ್ರಿಂದ ಒಳ್ಳೆಯದು, ಯಾವುದೇ ರೀತಿ ಗೆದ್ದಲೆ ಹುಳ ಹತ್ತೋದಿಲ್ಲ. ಹಾಗೆ ನಾವು ಅಲ್ಲಿಂದ ಕೆಮಿಕಲೆಲ್ಲ ಸ್ಪ್ರೇ ಆದಮೇಲೆ ಮನೇಲಿ ಇರಬಾರ್ದು ಅಂತ ಹೇಳಿದ್ದಕ್ಕೆ ನಾವು ನಮ್ಮ ಆಂಟಿ ಮನೆಗೆ ಬಂದಿದ್ವಿ. ತುಂಬಾ ಹತ್ತಿರ ನಮಗೆ, ಹಾಗಾಗಿ ನಮ್ಮ ಆಂಟಿ ಮನೆಗೆ ಬಂದಿದ್ದು. ಸೊ ಅಲ್ಲಿ ನಾವು ಸ್ಪೆಷಲಪ್ಪ ಅಂದರೆ ಈ ಚಟ್ನಿನ ಹುರಿದ್ಬಿಟ್ಟು ಮಾಡಿರ್ತೀವಿ. ಇದನ್ನು ಹಾಗೆ ಮಿಕ್ಸಿ ಮಾಡೋದಿಲ್ಲ, ಇದನ್ನು ಮಸ್ತ್ ಮಾಡೋಂಥ ಚಟ್ನಿ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಂದು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಜೀರಿಗೆ ಹಾಕ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮಾಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಅದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ನಾವು ಮಿಕ್ಸಿ ಮಾಡೋದಕ್ಕಿಂತ ಈ ಥರ ಸಾಂಬಾರು ಮಸಿಯೋ ಕಡ್ಗಲ್ಲಿಂದ ಚೆನ್ನಾಗಿ ಮಸ್ಕೋಬೇಕಾಗತ್ತೆ. ನಿಮ್ಗೆ ಎಷ್ಟು ತರಿಯಾಗಿ ಬೇಕೋ ಅಷ್ಟು ಚೆನ್ನಾಗಿ ಮಸ್ಕೋಬೇಕು. ಅಂದರೆ ಕೆಲವು ಜನ ನೈಸಾಗಿ ಮಸ್ಕೊಳ್ತಾರೆ,
ಆದರೆ ಇದು ಒಂದು ಸ್ವಲ್ಪ ತೆರಿ ತೆರಿಯಾಗೇ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ರೊಟ್ಟಿ ಅಥವಾ ಅನ್ನಕ್ಕೆ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ಥರ ತಿಂದಿಲ್ವೋ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಇದು ನೆಕ್ಸ್ಟ್ ಡೇದು ವಿಡಿಯೋ. ನಾವು ನೆಕ್ಸ್ಟ್ ಡೇ ನಮ್ಮ ಆಂಟಿ ಮನೆಯಿಂದ ಬಂದು ನೋಡಿದಾಗ ಈ ಥರ ಎಲ್ಲ ಜಿರಳೆಗಳು, ಇರುವೆಗಳು ಸತ್ತು ಬಿದ್ದಿತ್ತು ಮನೆ ತುಂಬ.
ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.